ನಮಸ್ತೆ. ಒಂದು ಕಾಲೇಜಿನ ಆವರಣದಲ್ಲಿ PUCಯ ಫೈನಲ್ ಎಕ್ಸಾಮಿನೇಷನ್ ನಡೀತಾ ಇತ್ತು. ಬೆಳಗ್ಗೆ 10 ಗಂಟೆ ಆಗ್ಬೇಕಾಗಿದ್ರೆ ಎಲ್ಲ ವಿದ್ಯಾರ್ಥಿಗಳು ಒಳಗಡೆ ಹೋಗ್ತಾರೆ. ಇನ್ವಿಜಿಲೇಟರ್ ಒಂದು ಕ್ಲಾಸ್ ರೂಮಿನಲ್ಲಿ ಕ್ವೆಶನ್ ಪೇಪರ್ಸ್ ಅನ್ನು ಕೂಡ ಕೊಡ್ತಾರೆ. ಆನ್ಸರ್ ಶೀಟ್ಸ್ ಎಲ್ಲ ಕೊಟ್ಟಾಗ್ಬೇಕಾಗಿದ್ರೆ ಒಬ್ಬ ಹುಡುಗನ ವರ್ತನೆ ಅದ್ಯಾಕೋ ಇನ್ವಿಜಿಲೇಟರಿಗೆ ಸರಿ ಕಾಣ್ತಾ ಇರಲಿಲ್ಲ. ಆ ಹುಡುಗ ಎರಡು ಪ್ರಶ್ನೆಯನ್ನ ಬರೀಬೇಕಾಗಿದ್ರೆ ತನ್ನ ಕೈಯಲ್ಲಿದ್ದಂತಹ ಒಂದು ಜೊಮೆಟ್ರಿ ಬಾಕ್ಸ್ ಅನ್ನ ಓಪನ್ ಮಾಡಿ ಅದರ ಒಳಗಡೆ ಏನೋ ಒಂದು ನೋಡಿಬಿಟ್ಟು ಅದನ್ನ ಮುಚ್ಚಿ ಮತ್ತೆ ಉತ್ತರವನ್ನ ಬರೀತಾ ಇದ್ದ. 2-3 ಬಾರಿ ಪರೀಕ್ಷಕರು ಅವನ ಪಕ್ಕದಲ್ಲಿ ಆಚೆ ಈಚೆ ಹಾದು ಹೋಗ್ತಾರೆ. ಸಿಗ್ನೇಚರ್ ಹಾಕ್ಬೇಕಾಗಿದ್ರೆ ಕೂಡ ಗಮನಿಸ್ತಾರೆ. ಆದ್ರೆ ಆ ಹುಡುಗನ ಬಳಿಯಲ್ಲಿ ಚೀಟಿ ಇದ್ದ ಹಾಗೆ ಕಾಣ್ಲಿಲ್ಲ ಅವರಿಗೆ. ಆದ್ರೆ ಇವನ್ ಪ್ರತಿ ಬಾರಿಯೂ ಇದೇ ತರ ಮಾಡ್ಬೇಕಾಗಿದ್ರೆ ಆ ಪರೀಕ್ಷಕರಿಗೆ ಏನೋ ಒಂದು ಅನುಮಾನ ಬರ್ತದೆ. ಆದ್ರೆ ನೇರವಾಗಿ ಹೋಗಿ ಹೇಳಲಿಕ್ಕೆ ಕೇಳಲಿಕ್ಕೆ ಅವರಿಗೆ ಅಷ್ಟು ಸರಿ ಅಂತ ಕಾಣಿಸದೆ ಇದ್ದ ಕಾರಣ ಆ ನಂತರ ಅಲ್ಲಿಗೆ ಬಂದಂತಹ ಇನ್ನೊಬ್ಬ ಪರೀಕ್ಷಕರ ಬಳಿಯಲ್ಲಿ ಹೇಳಿ ಆ ವಿದ್ಯಾರ್ಥಿಯನ್ನ ವಿಚಾರಣೆ ಮಾಡಬೇಕು ಅಂತ ಹೇಳಿ ಇಬ್ಬರು ಡಿಸ್ಕಷನ್ ಮಾಡಿ ಆ ವಿದ್ಯಾರ್ಥಿಯ ಹತ್ರ ಹೋಗ್ತಾರೆ. ನೇರವಾಗಿ ಕೇಳ್ತಾರಂತೆ, ಇವತ್ತು ಗಣಿತ ಪರೀಕ್ಷೆ, ನೀನು ಓದಿ ಬರಬೇಕಾಗಿತ್ತು, ಆದ್ರೆ ಈ PUC board examination ಹಂತಕ್ಕೆ ಬರಬೇಕಾಗಿದ್ರೆ ನೀನು ಕಾಪಿ ಹೊಡಿತಿ ಅಂತಾದ್ರೆ ನಿನ್ನ ಮುಂದಿನ ಭವಿಷ್ಯ ತುಂಬಾ ಕಷ್ಟ ಆಗ್ತದೆ. ಒಂದು ವೇಳೆ ನಾವೇನಾದ್ರೂ ನಿಮ್ಮನ್ನ ಡಿಬಾರ್ ಮಾಡ್ತೇವೆ, ಸಸ್ಪೆಂಡ್ ಮಾಡ್ತೇವೆ ಅಂತಾದ್ರೆ ಮುಂದಿನ 3 ವರ್ಷ 5 ವರ್ಷಗಳ ಕಾಲ ನಿನಗೆ ಎಕ್ಸಾಮ್ ಅನ್ನ ಬರೀಲಿಕ್ಕಾಗುದಿಲ್ಲ, ನೀನ್ ಆಲೋಚನೆ ಮಾಡ್ಬೇಕಿತ್ತಲ್ಲ ಕಾಪಿ ಹೊಡೆಯುವುದಕ್ಕಿಂತ ಮುಂಚೆ ಅಂತ ಹೇಳ್ಬೇಕಾಗಿದ್ರೆ ಆ ಹುಡುಗ ಪ್ರಾಮಾಣಿಕವಾಗಿ ಹೇಳ್ತಾನಂತೆ, ಸರ್ ನಾನು ಕಾಪಿ ಹೊಡಿಲಿಲ್ಲ ಅಂತ. ಹಾಗಿದ್ರೆ ಜಾಮೆಟ್ರಿ ಬಾಕ್ಸ್ ಅನ್ನ ನೀನ್ ಪದೇ ಪದೇ ಯಾಕೆ ಓಪನ್ ಮಾಡ್ತೀಯ ಅಂತ ಕೇಳ್ಬೇಕಾಗಿದ್ರೆ ಆ ಹುಡುಗನ ಹತ್ತಿರ ಉತ್ತರ ಇಲ್ಲ. ಜಾಮೆಟ್ರಿ ಬಾಕ್ಸ್ ಅನ್ನ ಕೊಡು ಅಂತ ಹೇಳ್ಬೇಕಾಗಿದ್ರೆ ಆ ಹುಡುಗ ಕೊಡ್ಲಿಕ್ಕೆ ಹಿಂದೆ ಮುಂದೆ ಆಲೋಚನೆ ಮಾಡ್ತಾನೆ. ಈಗಂತೂ ಪರೀಕ್ಷಕರಿಗೆ 100% ಕನ್ಫರ್ಮ್ ಆಯ್ತು, ಆ ಹುಡುಗ ಕಾಪಿ ಮಾಡ್ತಾ ಇದ್ದಾನೆ, ಅದರೊಳಗಡೆ ಚೀಟಿ ಇದೆ. ಯಾಕೆ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಗಣಿತ ಅನ್ನುವಂತಹದ್ದು ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಅಸಾಧ್ಯ ಅಂತ ಅನ್ನಿಸುವಂತಹ, ಕಬ್ಬಿಣದ ಕಡಲೆ ಅಂತ ಅನ್ನಿಸುವಂತಹ ಒಂದು ಸಬ್ಜೆಕ್ಟ್ ಅಂತ. ಅವನಿಗೆ ಬೈತಾರೆ, ಆತ ಅಳ್ತಾನೆ. ಆದ್ರೆ ಜೊಮೆಟ್ರಿ ಬಾಕ್ಸ್ ಅನ್ನ ಮಾತ್ರ ಅವನು ತನ್ನ ಎದೆಗೆ ಅವಚಿಕೊಂಡು ಇಟ್ಟುಕೊಂಡಿರ್ತಾನೆ. ಈ ಪರೀಕ್ಷೆಯ ಸಂದರ್ಭದಲ್ಲಿ ಆ ಹುಡುಗನಿಗೆ ಪ್ರಶ್ನೆ ಮೇಲೆ ಪ್ರಶ್ನೆ, ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಬೇಕಾಗಿದ್ರೆ ಅವನ ಪಕ್ಕದಲ್ಲೇ ಕೂತಂತಹ ಅವನದ್ದೇ ಕಾಲೇಜಿನ ವಿದ್ಯಾರ್ಥಿನಿ ಒಬ್ಬಳು ಎದ್ದು ನಿಂತು ಹೇಳ್ತಾಳಂತೆ, ಸರ್ ಆ ಹುಡುಗನಲ್ಲಿ ನೀವು ಹೆಚ್ಚಿನ ಪ್ರಶ್ನೆ ಏನು ಕೇಳಬೇಡಿ, ಅವನ ಅತ್ಯಂತ ಪ್ರಾಮಾಣಿಕವಾದಂತಹ ಹುಡುಗ, ಕಾಲೇಜಿಗೆ ಫಸ್ಟ್ ಬರುವಂತಹ ಹುಡುಗ, ಬಹುಶಃ ನೀವು ಅವನಿಗೆ ಈ ರೀತಿಯ ಪ್ರಶ್ನೆಯನ್ನ ಕೇಳುವುದರ ಬದಲು ಅವನಷ್ಟಕ್ಕೆ ಪರೀಕ್ಷೆಯನ್ನ ಬರೀಲಿಕ್ಕೆ ಬಿಡ್ತೀರಿ ಅಂತಾದ್ರೆ ಅವನು ರಾಜ್ಯದಲ್ಲಿ ಪ್ರಥಮ ಸ್ಥಾನವನ್ನ ತೆಗೆಯುವಂತಹ ಹುಡುಗ ಕಾಪಿ ಹೊಡಿಬೇಕಾದಂತಹ ಅನಿವಾರ್ಯತೆ ಏನೂ ಇಲ್ಲ. ಅದರ ಒಳಗಡೆ ಆ ಹುಡುಗನ ಅಮ್ಮನ ಫೋಟೋ ಇದೆ ಸರ್, ಅದನ್ನ ಬಿಟ್ಟು ಬೇರೆ ಯಾವ ಕಾಪಿ ಚೀಟಿಯೂ ಇಲ್ಲ ಅಂತ ಹೇಳ್ಬೇಕಾಗಿದ್ರೆ ಪರೀಕ್ಷಕರಿಗೆ ಆಶ್ಚರ್ಯ ಆಗ್ತದೆ. ಆ ನಂತರ ಆ ಹುಡುಗ ಆ ತನ್ನ ಜೊಮೆಟ್ರಿ ಬಾಕ್ಸ್ ಅನ್ನ ಕೊಡ್ತಾನಂತೆ. ಅದನ್ನ ಓಪನ್ ಮಾಡಿ ನೋಡ್ಬೇಕಾಗಿದ್ರೆ ಅದರಲ್ಲಿ ಯಾವ ಕಾಪಿ ಹೊಡಿಲಿಕ್ಕೆ ಆತ ತಂದಂತಹ ಚೀಟಿಗಳಾಗ್ಲಿ, ಫಾರ್ಮುಲೆಗಳಾಗ್ಲಿ, ಈಕ್ವೇಶನ್ಸ್ ಆಗ್ಲಿ ಯಾವುದೂ ಇರಲಿಲ್ಲ. ಅಮ್ಮನ ಫೋಟೋ ಒಂದಿತ್ತಂತೆ. ಆಗ ಪರೀಕ್ಷಕರು ಕೇಳ್ತಾರೆ, ಏನಿದು ಅಂತ. ಹುಡುಗ ಹೇಳ್ತಾನಂತೆ, ಸರ್, ನನ್ನಮ್ಮ ತೀರಿ ಹೋಗಿ 2 ತಿಂಗಳಾಗಿದೆ. ತುಂಬ ಬಡತನದಲ್ಲಿಯೂ ಸಹ ಅಮ್ಮನಿಗಿದ್ದದ್ದು ಒಂದೇ ಕನಸು, ಅದು ನಾನು ಒಳ್ಳೆ ರೀತಿಯಲ್ಲಿ ಓದಿ ಒಳ್ಳೆಯ ಅಂಕಗಳನ್ನ ಗಳಿಸಿ ಸಮಾಜದಲ್ಲಿ ದೊಡ್ಡ ಹೆಸರನ್ನ ಮಾಡುವಂತಹ ಒಬ್ಬ ನಾಯಕ ಆಗಬೇಕು, ಒಬ್ಬ ಲೀಡರ್ ಆಗಬೇಕು, ನಾನು ಬಾಸ್ ಆಗಬೇಕು ಅಂತ ಹೇಳಿ ಕನಸಿತ್ತು. ಆದ್ರೆ ಆಕೆ ತೀರ್ಕೊಂಡ್ಲು. ಪರೀಕ್ಷೆ ಬರಿಬೇಕಾದಂತಹ ಅನಿವಾರ್ಯತೆ ನನಗಿದೆ. ಇಷ್ಟು ವರ್ಷವೂ ಕೂಡ ನಾನು ನನ್ನ ಜೀವನದಲ್ಲಿ ಯಾವುದೋ ಒಂದು ಸಮಸ್ಯೆಯನ್ನ ಎದುರಿಸಬೇಕು ಅಂತ ಹೇಳಿ ಬಂದಾಗ ನನಗೆ ಶಕ್ತಿಯಾಗಿ, ನನಗೆ ಸ್ಫೂರ್ತಿಯಾಗಿ, ನನಗೆ ಚೈತನ್ಯವಾಗಿ ನಿಲ್ತಾ ಇದ್ದವಳು ನನ್ನಮ್ಮ. ಇವತ್ತು ಅಮ್ಮನ ಆಶೀರ್ವಾದವನ್ನ ಪಡಿಲಿಕ್ಕೆ ಅಮ್ಮ ಇಲ್ಲ. ಹಾಗಾಗಿ ನನಗೆ ಮ್ಯಾಥ್ಸ್ ಪರೀಕ್ಷೆಯನ್ನ ಬರಿಬೇಕಾಗಿದ್ರೆ ಪ್ರಶ್ನೆಗಳಿಗೆ ಉತ್ತರ ಸ್ವಲ್ಪ ಗೊಂದಲ ಆದಾಗ ಶಕ್ತಿ ಬೇಕು ಅಂತ ಹೇಳಿ ನಾನು ನನ್ನ ಅಮ್ಮನ ಫೋಟೋವನ್ನ ನೋಡ್ತಾ ಇದ್ದೇನೆ, ದಯವಿಟ್ಟು ಇದಕ್ಕೆ ಅವಕಾಶವನ್ನ ಮಾಡಿಕೊಡಿ ಅಂತ ಹೇಳಬೇಕಾಗಿದ್ರೆ ಪರೀಕ್ಷಕರು ಕೂಡ ಪ್ರೀತಿಯಿಂದ ಅವನ ತಲೆಯನ್ನ ನೇವರಿಸಿ ಪರೀಕ್ಷೆಯನ್ನ ಬರೀಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ತಾರೆ. ಆ ಹುಡುಗ ಆ ನಂತರ ಸ್ಟೇಟಲ್ಲಿ ರ್ಯಾಂಕ್ ಕೂಡ ತೆಗಿತಾನಂತೆ. ಇದು ಕಥೆಯೋ ಅಥವಾ ನಿಜ ಘಟನೆಯೋ ಗೊತ್ತಿಲ್ಲ, ಹಿರಿಯರು ಹೇಳುವಂತಹ ಒಂದು ಸುಂದರವಾದಂತಹ ಕಥೆ ಇದು. swami vivekananda ರು ಹೇಳ್ತಾರೆ, ಜಗತ್ತನ್ನ ಮೆಚ್ಚಿಸುವಂತಹ ಹಂಗು ಮನುಷ್ಯನಿಗೆ ಬೇಡ, ಆದರೆ ದೇವರು ತಾನು ಎಲ್ಲ ಕಡೆಯಲ್ಲೂ ಸಹ ಇರ್ಲಿಕ್ಕೆ ಆಗುವುದಿಲ್ಲ ಅನ್ನುವಂತಹ ಒಂದು ಕಾರಣದಿಂದ ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ದೇವರು ಬಹಳ ಹತ್ತಿರದಿಂದ ಸಿಗಬೇಕು, ದೇವರ ಜೊತೆಯಲ್ಲಿ ಒಡನಾಟ ಇರಬೇಕು ಅನ್ನುವ ಕಾರಣಕ್ಕಾಗಿ ಪ್ರತಿಯೊಬ್ಬ ವ್ಯಕ್ತಿಯ ಜೊತೆಯಲ್ಲೂ ಸಹ ಅಪ್ಪ ಮತ್ತು ಅಮ್ಮ ಅನ್ನುವಂತಹ ಇಬ್ಬರು ದೇವರನ್ನ ಇಟ್ಟಿರ್ತಾನೆ. ದೇವರನ್ನ ಹುಡುಕಬೇಕು, ದೇವರಿಗೆ ಪೂಜೆ ಮಾಡಬೇಕು ಅಂತ ಹೇಳಿ ಏನೂ ಇಲ್ಲ. ಆದರೆ ನಮ್ಮ ಜೊತೆಯಲ್ಲಿ ನಮ್ಮನ್ನ ಬಹಳವಾಗಿ ಪ್ರೀತಿಸುವಂತಹ ಅಪ್ಪ ಅಮ್ಮನನ್ನ ದೇವರು ಅನ್ನುವ ಭಾವದಿಂದ ಪ್ರೀತಿಸಿದ್ರೆ ಸಾಕು, ಪರಮಾತ್ಮ ಮೆಚ್ತಾನೆ ಅಂತ. ಬಂಧುಗಳೇ, ನಮ್ಮ ಜೀವನದಲ್ಲಿ ಅನೇಕ ವ್ಯಕ್ತಿಗಳು ಬರಬಹುದು. ಬದುಕಿನ ಪುಟಗಳಲ್ಲಿ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯಲ್ಲಿಯೂ ಸಹ ಅನೇಕ ವ್ಯಕ್ತಿಗಳು ನಮ್ಮ ಜೊತೆಯಲ್ಲಿ ಹೆಜ್ಜೆಯನ್ನ ಇಡಬಹುದು. ಆದರೆ ನಾವು ನಮ್ಮ ಸಾಧನೆಯತ್ತ ಮುನ್ನುಗ್ಗಬೇಕಾಗಿದ್ರೆ ನಮ್ಮ ಬದುಕಿನಲ್ಲಿ ಕಷ್ಟ ಇರಬಹುದು, ನಮ್ಮ ಬದುಕಿನಲ್ಲಿ ಸುಖ ಇರಬಹುದು, ನೋವಿರಬಹುದು, ನಲಿವಿರಬಹುದು, ಯಾವುದೇ ರೀತಿಯ ಕೆಟ್ಟ ಭಾವವೂ ಇಲ್ಲದೆ ಕೇವಲ ನಮ್ಮ ಮಕ್ಕಳಿಗೆ ಒಳಿತಾಗಲಿ, ಈ ವ್ಯಕ್ತಿಗೆ ಒಳಿತಾಗಲಿ ಅನ್ನುವಂತಹ ಒಂದು ಭಾವವನ್ನ ಹೊಂದಿದಂತಹ ವ್ಯಕ್ತಿಗಳು ನಮ್ಮ ಜೊತೆಯಲ್ಲಿ ಸದಾಕಾಲ ಇರ್ತಾರೆ ಅಂತ ಹೇಳಿದ್ರೆ ಅವರು ನಮ್ಮ ಅಪ್ಪ ಮತ್ತು ನಮ್ಮ ಅಮ್ಮ. ಬದುಕಿನಲ್ಲಿ ನಾವೇನೇ ಆಗಲಿ ಒಂದು ಬಾರಿ ಇವರಿಬ್ಬರನ್ನ ಕಳೆದುಕೊಂಡ ಮೇಲೆ ಬದುಕಿನಲ್ಲಿ ಇವರಿಬ್ಬರನ್ನ ರೀಪ್ಲೇಸ್ ಮಾಡುವುದಕ್ಕೆ ಆ ನಂತರದಲ್ಲಿ ಪರಮಾತ್ಮನಿಂದಲೂ ಸಹ ಸಾಧ್ಯವಿಲ್ಲ. ಆದ್ದರಿಂದ ಸ್ವಾಮೀಜಿ ಹೇಳುವ ರೀತಿಯಲ್ಲಿ ನಮ್ಮ ಜೊತೆಯಲ್ಲಿ ಇರುವಂತಹ ಭಗವಂತನ ರೂಪವನ್ನ ಅಪ್ಪ ಅಮ್ಮನ ರೂಪದಲ್ಲಿ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ವಿಶ್ವಾಸದಿಂದ ಪ್ರೀತಿಸಿಕೊಂಡು ಅವರಿಗೆ ಬೇಕಾದ್ದನ್ನ ಕೊಡುವಂತಹ ಮಕ್ಕಳು ನಾವಾಗಬೇಕೇ ಹೊರತು ನಮ್ಮ ಬದುಕಿನಿಂದ ಅವರನ್ನ ಕಳೆದುಕೊಂಡ ನಂತರ ಅಪ್ಪ ಅಮ್ಮ ನಮ್ಮ ಜೊತೆಯಲ್ಲಿ ಇರಬೇಕಾಗಿತ್ತು, ನಾನವರಿಗೆ ಇದೆಲ್ಲವನ್ನು ಮಾಡಬೇಕಾಗಿತ್ತು ಅನ್ನುವ ಭಾವದಲ್ಲಿ ಬದುಕುವಂತಹ ಮಕ್ಕಳು ನಾವಾಗಬಾರದು. ನಮ್ಮ ಜೊತೆಯಲ್ಲಿ ಇರುವಂತಹ ದೇವರಿಗೆ ಪ್ರೀತಿಯನ್ನ ಕೊಡೋಣ, ನಾವು ಕೂಡ ಅವರ ಜೊತೆಯಲ್ಲಿ ಪ್ರೀತಿಯಿಂದ ಇರೋಣ. ಜಯರಾಮಕೃಷ್ಣ.